ಇನ್ನೊಂದು ಮಾತನ್ನು ಹೇಳಿದ್ರಿ, ನನ್ನ ಮಗಳ ಮುಂದೆ ಸೋತ ಹಾಗೆ ನಟಿಸಿದ್ರೆ ನಾನು ಏನನ್ನಾದ್ರೂ ಕೊಡ್ತಾ ಇದ್ದೆ, ತಕೊಂಡು ಮನೆಗೆ ಹೋಗ್ಬೋದಿತ್ತು.
ಹಾ ಹ್ಮ್ ಹೌದು. ಹ್ಮ್ ಯಾಕೆ?
ನನ್ನಿಂದ ಸಾಧ್ಯ ಇಲ್ಲ ಪ್ರಭು. ಇಷ್ಟು ವರ್ಷ ಈ ಕ್ಷೇತ್ರದಲ್ಲಿ ನಾನು ದುಡಿದದ್ದು ಹಾಗಲ್ಲ, ಇನ್ನು ಮುಂದೆ ಬದುಕುವುದು ಹಾಗಲ್ಲ.
ಹಾ ಹ್ಮ್
ನಿಜವಾದ ಕಲಾವಿದ ಹೇಗಿರಬೇಕು ಕೇಳಿ, ಯಾರೋ ಏನು ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ಇಲ್ಲಿ ಕೆಲಸ ಮಾಡುವುದಲ್ಲ, ನಾವಿಲ್ಲಿ ಮಾಡುವಂತ ಕೆಲಸ ಭಗವಂತನ ಸೇವೆ ಎಂಬ ಹಾಗೆ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಆದ್ರೆ ಆ ಕಲಾವಿದನನ್ನ ಜನ ಒಪ್ಪುವುದಕ್ಕೆ ಸಾಧ್ಯ, ಮೆಚ್ಚುವುದಕ್ಕೆ ಸಾಧ್ಯ.
ಹಾ ಹ್ಮ್ ಹಾ ಹ್ಮ್ ಹಾ
ಜೊತೆಯಲ್ಲಿ ಆ ಕಲಾ ಪ್ರೌಢಿಮೆಯನ್ನ ಕಂಡು ನೋಡಿದ ಪ್ರೇಕ್ಷಕರು ಮೆಚ್ಚಿಕೊಟ್ಟು ಹೋಗ್ಬೇಕೇ ವಿನಃ ಅವ್ರು ಕೊಡ್ತಾರೆ ಎಂಬ ಕಾರಣಕ್ಕಾಗಿ ನಾವು ಕೆಲಸ ಮಾಡುವುದಲ್ಲ.
ಹ್ಮ್ ಹ್ಮ್ ಖಂಡಿತ ಕೊಡ್ತಾರೆ ಇವರು, ಹೆದರಬೇಡ.
ಅದು ವಿಶ್ವಾಸ ಕೊಡ್ತಾರೆ ಅದಕ್ಕೆ ಹೇಳ್ತಾರೆ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಕೆಲಸ ಮಾಡಬಾರ್ದು.
ಹ್ಮ್ ಹೌದೌದೌದು. ಹ್ಮ್ ಹ್ಮ್
3 ಮಂದಿ ಇರ್ಲಿ, 100 ಮಂದಿ ಇರ್ಲಿ, ನಾವು ಮಾಡುವ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಆದ್ರೆ ಭಗವಂತ ಕೊಟ್ಟೆ ಕೊಡ್ತಾನೆ ಎಂಬ ವಿಶ್ವಾಸ ನನ್ನದು.
ಹಾ ಹೌದು. ಹ್ಮ್ ಹಾ
ಮತ್ತೆ ನಾನು ಎಲ್ಲಿಯಾದ್ರೂ ಹಾಗೆ ನಿಮ್ಮ ಮಾತನ್ನ ಕೇಳಿ ಸೋತ ಹಾಗೆ ನಟಿಸಿದ್ದಿದ್ರೆ ಏನಾಗ್ತದೆ ಗೊತ್ತಾ?
ಹ್ಮ್ ಹ್ಮ್ ಹಾ
ಇಷ್ಟು ವರ್ಷ ನಾನು ಈ ಕ್ಷೇತ್ರದಲ್ಲಿ ಮಾಡಿದ ಸಾಧನೆ ಎಲ್ಲವೋ ನೀರಿನಲ್ಲಿ ಹೋಮ ಮಾಡಿದ ಹಾಗಾಗ್ತದೆ.
ಹ್ಮ್ ಹಾ ಹ್ಮ್
ಅದಕ್ಕಿಂತಲೂ ನಾವು ಕರ್ತವ್ಯಕ್ಕೆ ದ್ರೋಹ ಮಾಡುವುದು ಒಂದೇ, ನಮ್ಮನ್ನು ಹೆತ್ತ ತಾಯಿಯನ್ನು ಮತ್ತೊಬ್ಬರಿಗೆ ಮಾರಾಟ ಮಾಡುವುದು ಒಂದೇ.
ಹ್ಮ್ ಹ್ಮ್ ಹಾಗಲ್ಲ, ಪ್ರತಿಭೆ ಎನ್ನುವಂಥ ಮೊಳಕೆಗೆ ಪ್ರೋತ್ಸಾಹ ಎನ್ನುವಂಥ ಹನಿ ಹನಿ ನೀರು ಕೊಟ್ಟಾಗ ಮಾತ್ರ ಮುಂದೆ ಹೆಮ್ಮರವಾಗಿ ಬೆಳೆಯುವುದಕ್ಕೆ ಸಾಧ್ಯ ಉಂಟು.
ಆದ್ರಿಂದ ನನ್ನಿಂದ ಸಾಧ್ಯ ಇಲ್ಲ.
ಈ ಚಿಗುರನ್ನ ಚಿವುಟಿದ್ರೆ ಮುಂದೆ ಮರ ಆಗುದು ಹೇಗಪ್ಪ ಅದು?
ಪ್ರತಿಭೆಯ ಮತ್ತೆ ಮೊಳಕೆಗೆ ಹನಿ ಹನಿ ನೀರು ಕೊಟ್ಟಾಗ ಮಾತ್ರ ಚಿಗುರ್ತದೆ, ಅದು ಗಿಡವಾಗ್ತದೆ, ಸಸಿಯಾಗ್ತದೆ, ಮರವಾಗಿ ಫಲವನ್ನು ಕೊಡ್ತದೆ.
ಹಾ ಹ್ಮ್ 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 ಏಯ್ ಹ್ಮ್ ಹ್ಮ್ ಮುಚ್ಚಬಾಯಿ.
ಅದೇ ಚಿಗುರಿಗೆ ಹನಿ ಹನಿ ನೀರು ಬಿಟ್ಟು ನೀವು ತಕೊಂಡ ಹಾಗೆ ಕೊಡಗಟ್ಲೆ ನೀರು ಅದಕ್ಕೆ ಹಾಕಿದ್ರೆ ಅದು ಕಟ್ಟಿ ಕದುರಿ ಹೋಗ್ತದೆ.
ಆ ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ. ಕೊಳಲಿಂದ ಗೋವಿಂದ ಆನಂದ ತಂದಿರಲು, ಕೊಳಲಿಂದ ಗೋವಿಂದ ಆನಂದ ತಂದಿರಲು, ನದಿಯ ನೀರು ಮುಗಿಲ ಸಾಲು ಮುರಳಿಯ ಸ್ವರದಿ ಮೆರೆದು ನರನೆ ಮರೆದು ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ದೀಪೋ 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 ದೀಪೋ. ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ಸ್ವರಗಳ ಮಾಧುರ್ಯ, ಸ್ವರಗಳ ಮಾಧುರ್ಯ ರಾಗದ ಸೌಂದರ್ಯ, ರಾಗದ ಸೌಂದರ್ಯ, ಮೃಗಗಳ ತಣಿಸೆ ಖಗಗಳ ಕುಣಿಸೆ, ಮೃಗಗಳ ತಣಿಸೆ ಖಗಗಳ ಕುಣಿಸೆ, ಸಡಗರದಿಂದ ಗಗನದ ಚಿತ್ತ. ಸಡಗರದಿಂದ ಗಗನದ ಚಿತ್ತ, ಸಡಗರದಿಂದ ಗಗನದ ಚಿತ್ತ, ಸುರರು ಬಂದು ಹರಿಯ ಕಂಡು ಹರುಷದಿ ಭುವಿಯ ಸ್ವರ್ಗ ಭುವಿಯ ಸ್ವರ್ಗ ಎನ್ನ ನಾದಮಯ ಈ ಲೋಕವೆಲ್ಲ, ನಾದಮಯ ಈ ಲೋಕವೆಲ್ಲ, ನಾದಮಯ. ತತ್ತಿತ್ತಳಾಗು ತಗತಿತ್ತಳಾಗು ತಗಿಡ ತಗಿಡ ದಿನ ತಗಡ್ದಿಡ್ದ ತತ್ತಿತ್ತಳಾಗು ತಗದಿತ್ತಳಾಗು ತಗಿಡ ತಗಿಡ ದಿನ ತಗಡ್ದಿಡ್ದ ದೀಪ್ತ ದೀಪ್ತ ದಿನ ತಾಪ್ತ ತಾಪ್ತ ದಿನ ದೀಪ್ತ ದೀಪ್ತ ದಿನ ತಗಡ್ದಿಡ್ದ ದೀಪ್ತ ದೀಪ್ತ ದಿನ ತಾಪ್ತ ತಾಪ್ತ ದಿನ ದೀಪ್ತ ದೀಪ್ತ ದಿನ ತಗಡ್ದಿಡ್ದ ದೀಪ್ತ ದೀಪ್ತ ದಿನ ತಗಡ್ದಿಡ್ದ ದೀಪ್ತ ದೀಪ್ತ ದಿನ ತಗಡ್ದಿಡ್ದ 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 ತಗಡ್ದಿಡ್ದ. ನಾದಮಯ ಈ ಲೋಕವೆಲ್ಲ ಕೊಳಲಿಂದ ಗೋವಿಂದ ಆನಂದ ತಂದಿರಲು, ಕೊಳಲಿಂದ ಗೋವಿಂದ ಆನಂದ ತಂದಿರಲು, ನಾದಮಯ ನಾದಮಯ. ಶ್ರೀರಸೆಯಾಳುವ ನಮಸುತೆ ಈರಸೆಯೋಳುವ ಸುತಿ ಮಾನವ ಮೀರಿದೆ ನಾಟುಕಲೇ, ಮೀರಿದೆ ನಾಟುಕಲೇ. ಭಾರತ ನಾಯಿ ಸಮಾನದ ಮೆಲ್ಲವ ಸಾರಲು ಮೌನದಲ್ಲಿ.
ಅಲ್ಲ ಹುಡುಗ, ಅಪ್ಪ ನಿನ್ನ ಧೈರ್ಯವೇ.
ಪ್ರಭು, ಏನಾಯ್ತು?
ಮಗಳಿಗಾಗಿ ನಾಟ್ಯ ಸ್ಪರ್ಧೆಯನ್ನು ಎರಿಸಿದವ ನಾನು.
ಹಾ,
ಒಮ್ಮೆಲೆ ಪ್ರವೇಶ ಮಾಡಿದೆಯಲ್ಲ, ಎಲ್ಲಿಗೆ ಬರಬೇಕು ಬರಬಾರದು ಎನ್ನುವಂತ ಜ್ಞಾನ ಇಲ್ವಾ ಕೇಳ್ತೇನೆ.
ಹ್ಮ್ ಹ್ಮ್ ಏನಾಯ್ತು?
ಏಯ್, ಒಂದು ನಾಡಿನ ದೊರೆ ನಾನು, ನಿನ್ನ ಕಣ್ಣೆದುರಿನಲ್ಲೇ ಕುಳಿತುಕೊಂಡಿರುವಾಗ ನಮಸ್ಕಾರ ಕೊಡಬೇಕೆನ್ನುವ ಸಾಮಾನ್ಯ ಜ್ಞಾನವಿಲ್ವ?
ಓ, ಹಾ ಹಾ, ನಮಸ್ಕಾರ ನಿಮಗೆ ಸಿಗಲಿಲ್ಲ ಪ್ರಭು.
ಎಲ್ಲಿ ಸಿಕ್ಕಿದೆ?
ನಾನು ಅಂತಲ್ಲ, ಪ್ರತಿಯೊಬ್ಬ ಕಲಾವಿದನು ರಂಗಪ್ರವೇಶ ಮಾಡಿದ ಕಾಲಕ್ಕೆ ರಂಗ ಧರ್ಮವೋ ಎನ್ನುವ ಹಾಗೆ ಸೇರಿದಂತ ಸಭಾಸದರಿಗೆ ಒಂದು ನಮಸ್ಕರಿಸುವಂತ ಕ್ರಮ ಉಂಟು.
ಹ್ಮ್ ಹ ಹ್ಮ್ ಹ್ಮ್ ಹೇಗೆ?
ಹೇಗೆ ಗೊತ್ತಾ? ಸರ್ವಭ್ಯೋ ನಮಃ ಎಂಬ ಹಾಗೆ.
ಹ ಹ್ಮ್ ಹ ಹೇಗೆ?
ಅದೇ ನೆಲೆಯಲ್ಲಿ ನಾನು ನಮಸ್ಕಾರ ಕೊಟ್ಟೆ. ನಾನು ಎಣಿಸಿದ್ದೆ ಹೇಗೆ ಗೊತ್ತಾ? ಸೇರಿದ ಎಲ್ಲಾ ಸಭಾಸದರಿಗೂ ನಮಸ್ಕಾರ ಸಂದಾಯವಾಯಿತು, ನಿಮಗೂ ನಮಸ್ಕಾರ ಸಿಕ್ಕಿತು ಎನ್ನುವ ಹಾಗೆ.
ಹ್ಮ್ ಹ
ನಿಮಗೆ ಪ್ರತ್ಯೇಕವಾಗಿ ಕೊಡಬೇಕಿತ್ತು ಅನ್ನೋ ಕಲ್ಪನೆ ನನಗಿರಲಿಲ್ಲ ಪ್ರಭು.
ನನ್ನದು ಹೇಗೆ ಗೊತ್ತುಂಟ?
ಹೇಗೆ?
ಇದು ನಿಮಗೆ ಅಂತ ಕೊಟ್ಟರು ಮಾತ್ರ ಅದನ್ನು ಸ್ವೀಕರಿಸುವ, ಇನ್ನೊಬ್ಬರಿಗೆ ಕೊಟ್ಟಿದ್ದು ನಾನು ಬಯಸುವುದಿಲ್ಲ.
ನೀವು ಎಲ್ಲರ ಮುಂದೆ ಕೊಟ್ಟರೆ ತಗೊಳ್ಳೋದಿಲ್ಲ ಅಂತ ನನಗೇನು ಗೊತ್ತು? ಎಲ್ಲರ ಮುಂದೆ ಕೊಟ್ಟರೆ ತಗೊಳ್ಳೋದಿಲ್ಲ ನನಗೆ ಗೊತ್ತಿಲ್ಲಲ್ಲ.
ಅದು ವಿಚಾರ ಬೇರೆ.
ಓ,
ಇಲ್ಲಿಯವರೆಗೆ ನನ್ನ ಮಗಳು ಗುರುಮಠದಲ್ಲಿದ್ದವಳು, ಮೊನ್ನೆ ಮೊನ್ನೆ ಅರಮನೆಗೆ ಬಂದಿದ್ದಾಳೆ.
ಹ್ಮ್, ಹಾ, ಹ್ಮ್
ಒಂದು ನಾಲ್ಕು ಜನರಿಗೆ ಪ್ರಚಾರ ಆಗಬೇಕು ಎನ್ನುವ ಕಾರಣದಿಂದ ಈ ನಾಟ್ಯ ಸ್ಪರ್ಧೆಯನ್ನು ಎರಿಸಿದವ ನಾನು.
ಹ್ಮ್, ಓಹೋ,
ಮಗಳನ್ನ ಸೋಲಿಸಿ ಬಿಟ್ಟೆಯಲ್ಲ, ನೀನೊಬ್ಬ ಬುದ್ಧಿವಂತನೇ ಹೌದು ಅಂತಾದ್ರೊಂದು ಕೆಲಸ ಮಾಡಬೇಕಿತ್ತು.
ಹಾ, ಏನು?
ನಾಟ್ಯ ಮಾಡುತ್ತಿರುವಾಗ ಸೋತ ಹಾಗೆ ಸ್ವಲ್ಪ ಅಭಿನಯಿಸಿದ್ರೆ ನೀನು ಹೋಗುವಾಗ ನಿನಗೆಷ್ಟು ಬೇಕು ಅಷ್ಟನ್ನ ಕೊಟ್ಟು ಕಳುಹಿಸ್ತಾ ಇದ್ದೆ.
ಹ್ಮ್ ಹ್ಮ್, ಹಾ, ಅಯ್ಯಯ್ಯ
ಮಗಳು ಸೋತ ಕಾರಣ ಈಗ ಅವಮಾನ ಆಗಿದೆ. ಯಾಕೆ ಹೀಗೆ ಮಾಡಿದೆ?
ಪ್ರಭು,
ಅಚ್ಚರಿಯ ನಡೆಯೇತಗೆ, ಅಚ್ಚರಿಯ ನಡೆಯೇತಗೆ, ನಪನೆ ನೀ ಮೆಚ್ಚಿದರೆ ಸಾಕು ಮನಕ್ಕೆ, ನಪನೆ ನೀ ಮೆಚ್ಚಿದರೆ ಸಾಕು ಮನಕ್ಕೆ, ಮೆಚ್ಚಿದರೆ ಸೋಲಗತಿಗೆ, ಮೆಚ್ಚಿದರೆ ಸೋಲಗತಿಗೆ, ಸ್ಪರ್ಧೆಯ ಹುಚ್ಚೇಕೆ ತವ ಜಾತಿಗೆ.
ಪ್ರಭು, ನಿಮ್ಮ ಮಗಳನ್ನ ಸೋಲಿಸಲೇಬೇಕು ಎಂಬ ಹುಚ್ಚು ಹವ್ಯಾಸ ನನ್ನದಲ್ಲ.
ಹ್ಮ್ ಹ
ನಾನು ಒಬ್ಬ ಪ್ರೇಕ್ಷಕನಾಗಿ ಸಭೆಯಲ್ಲಿ ಕುಳಿತು ನಿಮ್ಮ ಮಗಳು ಮಾಡುವಂತ ನಾಟ್ಯವನ್ನು ಚೆನ್ನಾಗಿ ನೋಡ್ತಾ ಇದ್ದೆ.
ಹ್ಮ್ ಹ
ಎದ್ದು ವೇದಿಕೆಗೆ ಬರಬೇಕಾಯ್ತು ಯಾಕೆ?
ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ
ನಾಟ್ಯವನ್ನು ಮಾಡುವಂತ ಕಾಲಕ್ಕೆ ನಿಮ್ಮ ಮಗಳು ಅಲ್ಲಲ್ಲಿ ತಪ್ಪುತ್ತಾ ಇದ್ಲು, ಹೆಜ್ಜೆಯಲ್ಲಿ ತಪ್ಪುತ್ತಾ ಇದ್ಲು, ಅಭಿನಯಿಸುವಲ್ಲಿ ತಪ್ಪುತ್ತಾ ಇದ್ಲು, ಅಭಿನಯದ ಮುದ್ರೆಯಲ್ಲಿ ತಪ್ಪುತ್ತಾ ಇದ್ಲು. ರಾಜಕುಮಾರಿಯೊಬ್ಬಳು ತಪ್ಪುತ್ತಾ ಇದ್ದದ್ದು ಮತ್ತೊಬ್ಬರಿಗೆ ಗೊತ್ತಾಯ್ತು ಅಂತಾದ್ರೆ ಅವಳಿಗೂ ಅಪಮಾನ, ಅವಳನ್ನ ಪಡೆದಂತ ನಿಮಗೂ ಅಪಮಾನವಾಗುತ್ತದೆ ಎಂಬ ಉದ್ದೇಶದಿಂದ ನೇರವಾಗಿ ವೇದಿಕೆಗೆ ಬಂದು ನಾನು ಕುಣಿಯುವುದಕ್ಕೆ ಪ್ರಾರಂಭಿಸಿದೆ.
ಹ್ಮ್ ಹ ಹ್ಮ್ ಹ್ಮ್
ಹಾಗಂತ ಮತ್ತೊಬ್ಬ ಕುಣಿಯುವುದಕ್ಕೆ ಪ್ರಾರಂಭಿಸಿದಾಗ ತಪ್ಪುಗಳು ಗೊತ್ತಾಗುದಿಲ್ವೇ?
ಹ್ಮ್ ಹ
ಗೊತ್ತಾಗುದಿಲ್ಲ ಅಂತಲ್ಲ, ಇಬ್ಬರು ಒಂದಾಗಿ ಕುಣಿಯುವಂತ ಕಾಲಕ್ಕೆ ತಪ್ಪುಗಳು ಸೇರಿ ಹೋಗುತ್ತದೆ, ಕೆಲವಷ್ಟು ತಪ್ಪುಗಳು ಮಾಸಿ ಹೋಗುತ್ತದೆ ಎಂಬ ನೆಲೆಯಲ್ಲಿ ಜೊತೆಯಾಗಿ ಕುಣಿಯುವುದಕ್ಕೆ ಪ್ರಾರಂಭಿಸಿದ್ದು.
ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ತಾವು ಇನ್ನೊಂದು ಮಾತನ್ನು ಹೇಳಿದ್ರಿ, ನನ್ನ ಮಗಳು ನಿನ್ನ ತಾನೇ ನಾಟ್ಯಾಭ್ಯಾಸ ಪೂರೈಸಿ ಅರಮನೆಗೆ ಬಂದವಳಿದ್ದಾಳೆ, ಅವಳಿಗೊಂದು ವೇದಿಕೆ ಕಲ್ಪಿಸಿಕೊಡ್ಬೇಕು, ಪ್ರಚಾರಕ್ಕೆ ಬರಬೇಕೆಂಬ ಕಾರಣಕ್ಕೆ ಬೇಕಾಗಿ ಇಂಥ ಒಂದು ರಂಗಸಜ್ಜಿಕೆಯನ್ನು ನಾನು ನಿರ್ಮಾಣ ಮಾಡಿದೆ ಎಂಬ ಹಾಗೆ ನಿಮ್ಮ ಮಗಳ ಭವಿಷ್ಯವನ್ನು ನೀವಾಗೇ ಕೊಲ್ತಾ ಇದ್ರಲ್ಲ ಅಂತ ನನಗೆ ಬೇಸರವಾಗುವುದು.
ಹ ಹೌದು. ಹ್ಮ್ ಹ ಹ್ಮ್ ಹೇಗೆ?
ಯಾಕೆಂದ್ರೆ ನಿಜವಾಗಿ ನಿನ್ನೆ ಮೊನ್ನೆ ಕಲ್ತ್ಕೊಂಡು ಬಂದು ವೇದಿಕೆ ಬತ್ತಿದವರಿಗೆ ಅವಕಾಶ ಹೆಚ್ಚೆಲ್ಲ ಕೊಡ್ಲಿಕ್ಕೆ ಹೋಗ್ಬಾರ್ದು, ಹೆಚ್ಚು ಪ್ರಚಾರವೂ ಕೊಡುವುದಕ್ಕೆ ಹೋಗ್ಬಾರ್ದು.
ಹ್ಮ್ ಹ ಹ್ಮ್ ಹ್ಮ್ ಏನಾಗ್ತದೆ?
ಕೊಟ್ಟರೆ ಏನಾಗ್ತದೆ ಕೇಳಿ. ನಿನ್ನೆ ಮೊನ್ನೆ ಕಲ್ತ್ಕೊಂಡು ಬಂದು ಇವತ್ತು ರಂಗಸ್ಥಳ ಪ್ರವೇಶ ಮಾಡಿದವರಿಗೆ ಅದ್ಭುತವಾದ ಪ್ರಚಾರ ಕೊಟ್ರೆ ಪ್ರಚಾರದ ಗುಂಗಿನಲ್ಲೇ ಕಾಲ ಕಳೀತಾರೆ ಬಿಟ್ರೆ ದೇವರಾಣೆ ಪ್ರಯತ್ನ ಮಾಡ್ಲಿಕ್ಕಂತೂ ಖಂಡಿತ ಹೋಗುವುದಿಲ್ಲ.
ಹ ಹ್ಮ್ ಹ ಹ್ಮ್
ಅವರ ಭವಿಷ್ಯ ಎನ್ನುವುದು ಕರಟಿ ಕಮರಿ ಹೋಗುತ್ತದೆ.
ಹ ಹ್ಮ್ ಯಾರಿಗೆ?
ಹಾಗಾಗಬಾರದು ಎಂಬುದು ನನ್ನ ಉದ್ದೇಶ. ಹಾಗಂತ ಪ್ರಚಾರ ಯಾರಿಗೆ ಕೊಡಬೇಕು, ಯಾರಿಗೆ ವಿಶೇಷವಾದ ಅದ್ಭುತ ಪ್ರಚಾರವನ್ನು ಮಾಡಬೇಕು ಎಂಬುದನ್ನು ನಾನು ಹೇಳ್ತೇನೆ ಕೇಳಿ.
ಹ್ಮ್ ಹ
ನಿನ್ನೆ ಮೊನ್ನೆ ಕಲಿತು ಬಂದವರಿಗೆ ಅದ್ಭುತವಾದ ಪ್ರಚಾರ ಕೊಟ್ಟರೆ ಹೀಗೆ ಮಾರಕ ಆಗುತ್ತದೆ.
ಹ್ಮ್ ಯಾರಿಗೆ?
ಪ್ರಚಾರ ಯಾರಿಗೆ ಕೊಡಬೇಕು? ಒಂದು ಕ್ಷೇತ್ರದಲ್ಲಿ ಹತ್ತಾರು ವರ್ಷಗಳ ಕಾಲ, 10 ವರ್ಷವೋ 20 ವರ್ಷವೋ 30 ವರ್ಷವೋ,
ಹ್ಮ್ ಹ ಹ ಇಲ್ಲ 35 ವರ್ಷ ಅದು ಗಟ್ಟಿ ಹೇಳು. ಹ್ಮ್
ಹೇಳಲಿಕ್ಕೆ ಅರ್ಹತೆ ಉಂಟು ನನಗೆ. ಸೇವೆ ಸಲ್ಲಿಸಿದಂತಹ ಒಬ್ಬ ವ್ಯಕ್ತಿಯನ್ನ ವೇದಿಕೆಯಲ್ಲಿ ಗುರುತಿಸುವುದು ಅಥವಾ ಅವನಿಗೆ ಪ್ರಚಾರವನ್ನು ವಿಶೇಷವಾಗಿ ಕೊಡುವುದು ಅದು ಅವನ ಸಾಧನೆಗೆ ಸಂದಂತ ಗೌರವ, ಸಾಧನೆಗೆ ನಿಜವಾದಂತಹ ಪ್ರಚಾರ ಎನ್ನುವುದು ಮಾನದಂಡವಾಗುತ್ತದೆ ಎಂಬುದರ ಉದ್ದೇಶ.
ಹ ಹ್ಮ್ ಹ ಹ್ಮ್ ಹ ಹ್ಮ್ ಹ ಹ್ಮ್
ಈಗೆಲ್ಲ ನಿಮ್ಮ ಮಗಳು ಅಂತಲ್ಲ, ಹೆಚ್ಚಿನವರ ಬೆಳವಣಿಗೆ ಹಾಗಾಗಿ ಹೋಗಿದೆ. ನಿನ್ನೆ ಮೊನ್ನೆ ಕಲ್ತುಕೊಂಡು ರಂಗ ಪ್ರವೇಶ ಮಾಡುವುದು, ಯಾರೋ ಮಾಡಿದ ನಾಟ್ಯವನ್ನು ನೋಡಿಕೊಂಡು ಇಲ್ಲಿ ಅಭಿನಯಿಸುವುದು, ದೇವರಣೆ ಅವರಲ್ಲಿ ಅಭಿನಯದ ಅರ್ಥ ಕೇಳಿದ್ರೆ ಅವರಿಗೆ ಗೊತ್ತಾಗುವುದಿಲ್ಲ.
ಹ್ಮ್ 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 ಹ
ಹಾಗಲ್ಲ, ಆದರೆ ಮುಂದಿನ ದಿವಸದಲ್ಲಿ ಅವರನ್ನ ಕಂಡು ಕಲಿಯುವವರ ಬದುಕು ಮಾರಕವಾಗುತ್ತದೆ ಎಂಬುದು ನನ್ನ ಉದ್ದೇಶ.
ಹ ಹ್ಮ್ ಹ
ಇನ್ನೊಂದು ಮಾತನ್ನು ಹೇಳಿದ್ರಿ, ನನ್ನ ಮಗಳ ಮುಂದೆ ಸೋತ ಹಾಗೆ ನಟಿಸಿದ್ರೆ ನಾನು ಏನನ್ನಾದ್ರೂ ಕೊಡ್ತಾ ಇದ್ದೆ, ತಕೊಂಡು ಮನೆಗೆ ಹೋಗ್ಬೋದಿತ್ತು.
ಹ್ಮ್ ಹೌದು. ಹ್ಮ್ ಯಾಕೆ?
ನನ್ನಿಂದ ಸಾಧ್ಯ ಇಲ್ಲ ಪ್ರಭು. ಇಷ್ಟು ವರ್ಷ ಈ ಕ್ಷೇತ್ರದಲ್ಲಿ ನಾನು ದುಡಿದದ್ದು ಹಾಗಲ್ಲ, ಇನ್ನು ಮುಂದೆ ಬದುಕುವುದು ಹಾಗಲ್ಲ.
ಹ ಹ್ಮ್
ನಿಜವಾದ ಕಲಾವಿದ ಹೇಗಿರಬೇಕು ಕೇಳಿ.
ಹ
ಯಾರೋ ಏನು ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ಇಲ್ಲಿ ಕೆಲಸ ಮಾಡುವುದಲ್ಲ, ನಾವಿಲ್ಲಿ ಮಾಡುವಂತ ಕೆಲಸ ಭಗವಂತನ ಸೇವೆ ಎಂಬ ಹಾಗೆ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಆದ್ರೆ ಆ ಕಲಾವಿದನನ್ನು ಜನ ಒಪ್ಪುವುದಕ್ಕೆ ಸಾಧ್ಯ, ಮೆಚ್ಚುವುದಕ್ಕೆ ಸಾಧ್ಯ.
ಹ್ಮ್ ಹ ಹ್ಮ್ ಹ
ಜೊತೆಯಲ್ಲಿ ಆ ಕಲಾ ಪ್ರೌಢಿಮೆಯನ್ನ ಕಂಡು ನೋಡಿದ ಪ್ರೇಕ್ಷಕರು ಮೆಚ್ಚಿಕೊಟ್ಟು ಹೋಗಬೇಕೇ ವಿನಃ ಅವ್ರು ಕೊಡ್ತಾರೆ ಎಂಬ ಕಾರಣಕ್ಕಾಗಿ ನಾವು ಕೆಲಸ ಮಾಡುವುದಲ್ಲ.
ಹ್ಮ್ ಹ್ಮ್ ಖಂಡಿತ ಕೊಡ್ತಾರೆ ಇವರು, ಹೆದರಬೇಡ.
ಅದು ವಿಶ್ವಾಸ ಕೊಡ್ತಾರೆ ಅದಕ್ಕೆ ಹೇಳ್ಬಾರ್ದು, ಕೊಡ್ತಾರೆ ಅನ್ನೋ ಕಾರಣಕ್ಕೆ ಕೆಲಸ ಮಾಡಬಾರ್ದು.
ಹ್ಮ್ ಹೌದೌದೌದು. ಹ್ಮ್ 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 ಹ
3 ಮಂದಿ ಇರ್ಲಿ, 100 ಮಂದಿ ಇರ್ಲಿ, ನಾವು ಮಾಡುವ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಆದ್ರೆ ಭಗವಂತ ಕೊಟ್ಟೆ ಕೊಡ್ತಾನೆ ಎಂಬ ವಿಶ್ವಾಸ ನನ್ನದು.
ಹೌದು. ಹ್ಮ್ ಹ
ಮತ್ತೆ ನಾನು ಎಲ್ಲಿಯಾದ್ರೂ ಹಾಗೆ ನಿಮ್ಮ ಮಾತನ್ನ ಕೇಳಿ ಸೋತ ಹಾಗೆ ನಟಿಸಿದ್ದಿದ್ರೆ ಏನಾಗ್ತದೆ ಗೊತ್ತಾ?
ಹ್ಮ್ ಹ್ಮ್ ಹ
ಇಷ್ಟು ವರ್ಷ ನಾನು ಈ ಕ್ಷೇತ್ರದಲ್ಲಿ ಮಾಡಿದಂತ ಸಾಧನೆ ಎಲ್ಲವೋ ನೀರಿನಲ್ಲಿ ಹೋಮ ಮಾಡಿದ ಹಾಗಾಗ್ತದೆ.
ಹ್ಮ್ ಹ ಹ್ಮ್
ಅದಕ್ಕಿಂತಲೂ ನಾವು ಕರ್ತವ್ಯಕ್ಕೆ ದ್ರೋಹ ಮಾಡುವುದು ಒಂದೇ, ನಮ್ಮನ್ನು ಹೆತ್ತ ತಾಯಿಯನ್ನು ಮತ್ತೊಬ್ಬರಿಗೆ ಮಾರಾಟ ಮಾಡುವುದು ಒಂದೇ.
ಹ್ಮ್ ಹ್ಮ್ ಹಾಗಲ್ಲ, ಪ್ರತಿಭೆ ಎನ್ನುವಂಥ ಮೊಳಕೆಗೆ ಪ್ರೋತ್ಸಾಹ ಎನ್ನುವಂಥ ಹನಿ ಹನಿ ನೀರು ಕೊಟ್ಟಾಗ ಮಾತ್ರ ಮುಂದೆ ಹೆಮ್ಮರವಾಗಿ ಬೆಳೆಯುವುದಕ್ಕೆ ಸಾಧ್ಯ ಉಂಟು.
ಆದ್ರಿಂದ ನನ್ನಿಂದ ಸಾಧ್ಯ ಇಲ್ಲ.
ಈ ಚಿಗುರನ್ನ ಚಿವುಟಿದ್ರೆ ಮುಂದೆ ಮರ ಆಗುದು ಹೇಗಪ್ಪ ಅದು?
ಪ್ರತಿಭೆ ಎಂಬಂತ ಮೊಳಕೆಗೆ ಹನಿ ಹನಿ ನೀರು ಕೊಟ್ಟಾಗ ಮಾತ್ರ ಚಿಗುರ್ತದೆ, ಅದು ಗಿಡವಾಗ್ತದೆ, ಸಸಿಯಾಗ್ತದೆ, ಮರವಾಗಿ ಫಲವನ್ನು ಕೊಡ್ತದೆ.
ಹ ಹ್ಮ್ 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 ಏಯ್ ಹ್ಮ್ ಹ್ಮ್ ಮುಚ್ಚ
ಅದೇ ಚಿಗುರಿಗೆ ಹನಿ ಹನಿ ನೀರು ಬಿಟ್ಟು ನೀವು ತಕೊಂಡ ಹಾಗೆ ಕೊಡಗಟ್ಲೆ ನೀರು ಅದಕ್ಕೆ ಹಾಕಿದ್ರೆ ಅದು ಕಟ್ಟಿ ಕಬರಿ ಹೋಗ್ತದೆ.
ರಾಯ ಎಂಬುದು ಮರೆತೆಯ, ರಾಯ ಎಂಬುದು ಮರೆತೆಯ, ಎನ್ನಿದುರು ಬಾಯ ಬಿಚ್ಚುತ್ತ ನಿಂತೆಯ, ಎನ್ನಿದುರು ಬಾಯ ಬಿಚ್ಚುತ್ತ ನಿಂತೆಯ. ಸಾಯದಿರುವವ ರಾಜ್ಯದಿ ತೊಲಗು ತೊಲಗು, ತೊಲಗಿದ ನಾಯಕರು ನುಡಿದ ಬಲತೆಯ.
ತೊಲಗು ನಡಿಯ. ರಾಯನೆಂಬುದ ಮರೆತೆಯ ಒಂದು ನಾಡಿನ ದೊರೆ ನಾನು, ಇಲ್ಲಿಯ ಸಾಮಾನ್ಯ ಒಬ್ಬ ಪ್ರಜೆ ನೀನು.
ಇಲ್ಲ ಪ್ರಭು.
ನೀನು ಬುದ್ಧಿ ಹೇಳುವುದು ನನಗೆ.
ಹಾಗಲ್ಲ ಪ್ರಭು, ತಂದೆ ತಪ್ಪಿದಾಗ ಮಗನು ಹೇಳಬಹುದು, ಗುರು ತಪ್ಪಿದಾಗ ಶಿಷ್ಯನು ಹೇಳಬಹುದು, ದೊರೆ ತಪ್ಪಿದಾಗ ದರೆಯ ಜನರು ಹೇಳುವಂತ ಶಾಸ್ತ್ರ ಉಂಟು. ಆ ನೆಲೆಯಲ್ಲಿ ನಾನು ಹೇಳಿದ್ದೇನೆ.
ನಾನು ತಪ್ಪಿದ್ರೆ ನನಗೆ ಹೇಳಲಿಕ್ಕಿದ್ದಾರೆ.
ಯಾವತ್ತೆ ಇವತ್ತು ತಪ್ಪಿದ್ರೆ ಇವತ್ತು ಹೇಳಬೇಕು.
ತಪ್ಪಿದ್ರೆ ತಪ್ಪು ಮಾಡಿದ್ರಲ್ವ ಹೇಳು.
ಇವತ್ತು ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ, ಇವತ್ತು ಹೇಳ್ತಾರೆ ಕಡೆಗೆ, ನಾಳೆ ಎಲ್ಲ ಹೇಳುವುದಿಲ್ಲ.
ಅದಕ್ಕಾಗಿ ಹೇಳಿದ್ದು ನಾವು ತಪ್ಪು ಮಾಡುವವರಲ್ಲ ಅಂತ.
ಅಲ್ಲ, ನೀವು 6 ತಿಂಗಳಲ್ಲಿ ಒಂದ್ ದಿವಸ ತಪ್ಪಿದ್ದಿಲ್ಲ ಗೊತ್ತುಂಟು ನನಗೆ.
ಅಂದ್ರೆ ಉಳಿದ ದಿವಸ ಎಲ್ಲ ತಪ್ಪೇ ಮಾಡುದಾ?
ಹಾಗಲ್ಲ, ಒಂದು ದಿವಸ ತಪ್ಪಿದ್ದಿಲ್ಲ ಅಂತ.
ಹಾಗೆ ಹಾಗೆ. ಏಯ್, ಇಷ್ಟು ಮಾತನಾಡ್ತೀಯ ಅಂತ ಆದ್ರೆ ನಿನ್ನನ್ನ ಸುಮ್ಮನೆ ಬಿಡ್ತೀಯ ಅಂತ ಭಾವಿಸಿಕೊಳ್ಳಬೇಡ.
ಅಂದ್ರೆ
ಇಲ್ಲಿಯವರೆಗೆ ಕಳಿಂಗದ ಉತ್ಪನ್ನವನ್ನು ತಿಂದು ಬೆಳೆದವ ನೀನು, ಇನ್ನು ಮುಂದೆ ಮುಖ ತೋರಿಸ್ಲಿಕ್ಕಿಲ್ಲ ಪಾಪಿ. ನೀನು ನಿನ್ನವರನ್ನ ಕರೆದುಕೊಂಡು ತೊಲಗು.
ಪ್ರಭು.
ರಾಜಾಜ್ಞೆ ಮೀರಿದ್ರೆ ಜಾಗ್ರತೆ.
ಆ
ನಡಿಯ ಮಗಳೇ, ಸೋತೆ ಎನ್ನುವ ಕಾರಣಕ್ಕೆ ಚಿಂತಿಸಬೇಡ.
ಅಪ್ಪ, ಇವತ್ತು ಸೋತ್ರೆ ಏನಾಯ್ತು? ನಾಳೆ ದಿವಸ ನನ್ನ ಪಾಲಿಗೆ ಗೆಲುವಾಗುದಿಲ್ವ ಹೇಳಿ
ಸೋಲ ಗೆಲುವಿನ ಸೋಪಾನ.
ಅಲ್ವಾ?
ಒಂದಲ್ಲ ಒಂದು ದಿವಸ ನೀನು ಗೆದ್ದೇ ಗೆಲ್ತಿ ಅನ್ನೋ ಭರವಸೆ ನನಗುಂಟು.
ಹ, ಏನಪ್ಪ ಅದು?
ಆದರೂ ಒಂದು ವಿಚಾರ, ನನ್ನ ಒಳ್ಳೆಯ ಮುಳ್ಳು ಆ ನಿರಂಜನ, ಆತ ಬದುಕಬಾರದು.
ಯಾರು? ಹ,
ಅವನಿಗೊಂದು ಸರಿಯಾದ ವ್ಯವಸ್ಥೆ ಮಾಡಬೇಕು.
ಹ, ಇವತ್ತಿನಿಂದ ಪ್ರಾರಂಭ ಮಾಡಿ ಅರಿಯೋದಕ್ಕೆ.
ತಡ ಯಾಕೆ? ಆ ಯಾ ಬಾ.